ನಗರಸಭೆ ಅಶ್ರಯ ಯೋಜನೆ ಅಡಿಯಲ್ಲಿ ನಿವೇಶನಕ್ಕಾಗಿ ಸಾವಿರದ ಮುನ್ನೂರ ಅರವತ್ತೊಂಬತ್ತು ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಅವುಗಳಲ್ಲಿ ಆರುನೂರ ಎಂಬತ್ತೊಂಬತ್ತು ಮಂದಿ ಫಲಾನುಭವಿಗಳು ಪೂರ್ಣ ದಾಖಲೆಗಳನ್ನು ನೀಡಿದ್ದಾರೆ. ಉಳಿದ ನಾನೂರ ಎಪ್ಪತ್ನಾಲ್ಕು ಮಂದಿ ಸೆಪ್ಟೆಂಬರ್ ಹದಿನೈದರ ಒಳಗೆ ತಮ್ಮ ದಾಖಲಾತಿಗಳನ್ನು ಸಲ್ಲಿಸಿದ್ದಾರೆ. ಅವರಿಗೂ ಲಾಟರಿ ಮೂಲಕ ನಿವೇಶನ ಹಂಚಿಕೆ ಮಾಡಲಾಗುತ್ತದೆ. ನಂತರ ದಾಖಲೆಗಳನ್ನು ನೀಡುವವರಿಗೆ ಎರಡನೇ ಹಂತದಲ್ಲಿ ಆಯ್ಕೆ ಮಾಡಲಾಗುವುದು ಎಂದು ಶಾಸಕ ಕೆವೈ ನಂಜೇಗೌಡ ತಿಳಿಸಿದ್ದಾರೆ. ನಗರಸಭೆ ಸಭಾಂಗಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಈ ಮಾಹಿತಿಯನ್ನು ನೀಡಿದ್ದಾರೆ. ಇಪ್ಪತ್ತೆರಡು ವರ್ಷಗಳ ಹಿಂದೆ ಪುರಸಭೆಯ ಆಶ್ರಯ ಯೋಜನೆಯಡಿ ಸಾವಿರದ ಮುನ್ನೂರ ಅರವತ್ತೊಂಬತ್ತು ಮಂದಿ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ದರು. ಅವರಲ್ಲಿ ಏಳುನೂರ ಎಂಬತ್ತು ಮಂದಿ ತಲಾ ಮೂವತ್ತೈದು ಸಾವಿರ ಪಾವತಿಸಿದ್ದರು. ಆದರೆ ನಿವೇಶನ ಹಂಚಿಕೆ ಆಗಲಿಲ್ಲ. ಈ ಬಗ್ಗೆ ನಡೆದ ಸಭೆಯಲ್ಲಿ ಪಾವತಿಸಿದ ಹಣವನ್ನು ಬಡ್ಡಿ ಸಹಿತವಾಗಿ ಫಲಾನುಭವಿಗಳಿಗೆ ಹಿಂದಿರುಗಿಸಿ ಬದಲಿಗೆ ಉಚಿತ ನಿವೇಶನ ನೀಡಲು ನಿರ್ಧರಿಸಲಾಗಿದೆ. Bureau report, Rashtra Dhwani news Kannada. ವರದಿಗಾರರು ಪುಷ್ಪಾ ಎಸ್ ವಿ ಮಾಲೂರು.
ತದನಂತರ ಕೊಡುವಂತ ದಾಖಲೆಗಳನ್ನ ಎರಡನೇ ಹಂತದಲ್ಲಿ ಪರಿಗಣಿಸೋದಕ್ಕೆ ಆಶ್ರಯ ಸಮಿತಿ ಮಂಡಿಸ್ತೀವಿ.
ಅದೇ ರೀತಿ ಪ್ರಕಟಣೆ
ಆ ಪ್ರಕಟಣೆಯಲ್ಲಿ ಬರುತ್ತೆ ಅದು. ನೋಟಿಸ್ ಬೋರ್ಡ್ ಅಲ್ಲಿ ಆ ಷರತ್ತುಗಳೆಲ್ಲ ಹಾಕ್ತೀವಿ, ಅದ್ರಲ್ಲಿ ಆ ಷರತ್ತು ಇರುತ್ತೆ.
ಮತ್ತೆ ಹದಿನೈದು ಒಂಬತ್ತು ಫೈನಲ್ ಡೇಟ್ ಅಂತ
ನೋಟಿಸ್ ಬೋರ್ಡ್ ಹಾಕ್ತೀವಿ, ನ್ಯೂಸ್ ಪೇಪರ್ಗೂ ಕೊಡ್ತೀವಿ.
ನಗರಸಭೆ ಕಾರ್ಯಾಲಯ.
ಬ್ಯಾನರ್ ಅಲ್ಲಿ ಅವೆಲ್ಲ ಬ್ಯಾನರ್ ಹಾಕ್ತೀವಿ, ಆದ್ರೆ ಬ್ಯಾನರ್ ಉಳ್ಕೊಳಕ್ಕಾಗಲ್ಲ ಹೆಸರುಗಳನ್ನ. ನೋಟಿಸ್ ಬೋರ್ಡ್ ಅಲ್ಲಿ ದೊಡ್ಡದಾಗ ಹಾಕ್ತೀವಿ, ಬ್ಯಾನರ್ ಒಂದು ಹಾಕ್ಸೋಣ, ಆದ್ರೆ ನಿಮ್ಮ ಹೆಸರು ಉಳ್ಕೊಳಕ್ಕಾಗಲ್ಲ.
ನಮ್ಮ ಇದರಲ್ಲಿ ಏನಾಯ್ತಯ್ಯ? ಯಾರು ತಗೊಂಡು ಆಶ್ರಯ ಸಮಿತಿ ಯಾರು ಪಾಪ ಬಡವರು ದುಡ್ಡು ಕಟ್ಟಿದ್ರೆ ಕೊಟ್ರೆ ಬಸ್ ಸ್ಟ್ಯಾಂಡ್ ಮಾಡಕ್ ಹೋಗ್ತಾ ಇದ್ವಿ, ಕೊಂಡಾಡ್ತಾರೆ ಕೋರ್ಟ್ಗೆ. ಏ ನಮ್ಗೆ ಗೊತ್ತಿದ್ದಿರೋದೇನೋ ಏನಪ್ಪ ಹೇಳ್ಕೊಂಡು ಮನೆ ಮನೆ ಹೋಗ್ತೀರಪ್ಪ. ನೋಡಪ್ಪ, ಇಂಥ ಒಳ್ಳೆ ಕೆಲಸ ಮಾಡಕ್ ಬಂದ್ರೆ ಕಲ್ಲಾಕಿರೋದು ಮನೆ ಮನೆ ಹೋಗ್ತಿರಲ್ಲ. ನಾನು ನಗರಸಭೆ ಎಲೆಕ್ಷನ್ ಹೆಸರು ಹೇಳು. ಆ ನಾವು ಅಷ್ಟು ಸಲೀಸಾಗಿ ಬಿಡಲ್ಲ, ಕೋರ್ಟ್ಗೆ ಹೋಗ್ಬಿಟ್ರೆ ನಾವೆಲ್ಲ ಸಲೀಸಾಗಿಲ್ಲ, ನಾವು ಕೂಡ ಹುಷಾರಾಗಿದ್ದೀವಿ. ಆ ಹಾ ಇಲ್ಲ ಇಲ್ಲ, ಆ ಕಾಲ ಇನ್ ಬರಲ್ಲ. ಅದಕ್ಕೆ ಎಲ್ಲರೂ ಕೂಡ ನೀವು ನಿಮ್ಮ ಕಾಲದಲ್ಲಿ ಏನು ಕೌನ್ಸಿಲರ್ ನಗರಸಭೆ ಸದಸ್ಯರಿದ್ದೀರಿ, ನಿಮ್ಮ ಕಾಲದಲ್ಲಿ ಒಳ್ಳೆ ಕೆಲಸಕ್ಕೆ ಯಾರಾದ್ರೂ ಕಲ್ಲಾಕಕ್ ಬಂದ್ರೆ ಅವಕಾಶ ಕೊಡ್ಬಾರ್ದು. ಪಕ್ಷಪಾತಿ ನಾವು ನಾವು ನಡ್ಕೊಂಡೇ ಬಂದಿಲ್ಲ. ನಾವು ಮತ್ತೆ ನಿಮ್ಮ ನಗರ ಪುರಸಭೆ ಆಡಳಿತ, ಇವಾಗ ನಗರಸಭೆ ಆಗಿದೆ. ಒಂದು ದಿವಸ ಕೂಡ ಡೆವಲಪ್ಮೆಂಟ್ಸ್ ಬಗ್ಗೆ ನಾವು ಖುಷಿ ಕೊಡೋದೇನಂದ್ರೆ, ಒಂದು ದಿವಸ ದೂರ ಮಾತಾಡ್ಕೊಂಡಿಲ್ಲ ನಾವು. ಡೆವಲಪ್ಮೆಂಟ್ಸ್ಗೆ ತುಂಬಾ ಸಹಕಾರ ಕೊಟ್ಕೊಂಡು ಒಟ್ಟಿಗೆ ಸೇರ್ಕೊಂಡು ಸಭೆ ಮಾಡ್ಕೊಂಡು ಡೆವಲಪ್ಮೆಂಟ್ಸ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀವಿ. ಒಳ್ಳೆ ಒಳ್ಳೆ ಅವಕಾಶ ಬರ್ತದೆ ಮಾಡೋದು. ಆಮೇಲೆ ನಾವು ಶಾಸಕರಲ್ಲ, ನೀವು ಶಾಸಕರಲ್ಲ, ನಾನೇ ಪರ್ಫೆಕ್ಟ್ ಆಗಿ ಎಮ್ ಎಲ್ ಎ ಅಂತ ಇರ್ತೀನಿ ಅಂತ ನಾನೇ ಇರ್ತೀನಿ ಅಂತಲ್ಲ. ಏನೋ ನಮ್ಮ ಕಾಲದಲ್ಲಿ ಆಗಿರುತ್ತೆ ಕೆಲಸ ಯಾರು ಏನು ಮಾಡೋಕ್ಕಾಗಲ್ಲ. ಏನಪ್ಪ?
ಮುಖ್ಯಮಂತ್ರಿ ಕರೆಸ್ಬಿಟ್ಟು ಎಲ್ಲ ಸ್ಟೇಜ್ ಮೇಲೆ ನಗರಸಭೆ ಮೆಂಬರ್ಸ್ ಎಲ್ಲ ಕೂರಿಸಿ, ನಿಮ್ಮ ಕಾಲದಲ್ಲೇ ಗುದ್ಲಿ ಪೂಜೆ ಮಾಡಿಸಿ, ನಿಮ್ಮದೇ ಬೋರ್ಡಲ್ಲಿ ಹೆಸರು ಹಾಕ್ಸಿ, ಏನಪ್ಪ ಪರ್ಮನೆಂಟ್ ಅದೇ ನಮ್ಗೆ, ಏನಪ್ಪ ಇಂಥವ್ರ ಕಾಲದಲ್ಲಿ ಗುದ್ಲಿ ಪೂಜೆ ಆಗುತ್ತೆಯೋ ಅಂತ. ಉದ್ಘಾಟನೆಗೆ ಎಲ್ಲರೂ ಗೆದ್ದು ಬರ್ರಿ, ನನ್ನ ಜೊತೆಗೆ ಇರಲಿ, ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಮಾಡಿಸ್ಬೇಕು. ಓಕೆ, ನಮಸ್ಕಾರ. ಕೂಡ ಯಾರ ದಾಖಲೆ ಕೊಟ್ರೆ ಆರ್ನೂರ ಎಂಬ ಎಂಬತ್ತೊಂಬತ್ತಿಗಿನ್ನೂ ಜಮಾ ಆಗ್ತದೆ. ಇನ್ನು ಉಳಿದವ್ರು ದಾಖಲೆ ಕೊಡದೇ ಇದ್ರೆ ಅವನು ಕೂಡ ಹಂಗೆ ಇಟ್ಟಿರ್ತೀವಿ ನಾವು. ಸೆಕೆಂಡ್ ಪ್ಲೇಸ್, ಯಾಕಂದ್ರೆ ಅವ್ರ ಸೈಟ್ಗಳಲ್ಲ, ಅವರು ದಾಖಲೆಗಳು ಕೊಟ್ರೆ ಅವ್ರಿಗೂ ಕೊಡ್ತೀವಿ ನಾವು. ಅದನ್ನ ಬಿಟ್ಟು ಯಾರನ್ನ ಹೇಳಿ ನಾವು ಕಾನೂನಿಗೆ ವಿರುದ್ಧ ಮಾಡಕ್ ಹೋಗಿ ಅನುಭವಿಸೋದಂತೂ ಬೇಡ. ಪಾಪ ನಾನು ನಮ್ಮ ಅಧಿಕಾರಿಗಳು ಆ ದೇವ್ರು ಬಿಟ್ಟೋಗಿದ್ದಾರೆ, ಹೆಂಡತಿ ಮಕ್ಕಳು. ನಾ ನೀನು ನೋಡಿದೆ ಬಂದು, ನೀನು ಮನೆ ಬಾಗ್ಲ ಕಾತಿದ್ದಪ್ಪ ಇಡೀ ಬಂದ ಎರಡು ದಿವಸ.
ಇರಲ್ಲ ಸರ್. ಈಗ ನಿವೇಶನ ಕಟ್ಕೊಂಡಿರ್ತಾರೆ ಯಾವುದೋ ಒಂದು ಇದರಲ್ಲಿ ಅಂಥವ್ರಿಗೆ.
ಅದಕ್ಕೆ ಹೇಳಿದ್ದು ಅಫಿಡವಿಟ್ ಅವರೇ ಕೊಡಬೇಕು. ನಮ್ಗೆ ಗೊತ್ತಿರಲ್ಲಪ್ಪ ಅವನ ಆಸ್ತಿ ಮಾಡೋಣ ಸೈಟ್ ಅದ ಇಲ್ಲ ಅಂತ. ಅವನೇ ಡಿಕ್ಲೇರ್ ಮಾಡ್ಕೊಬೇಕು, ನನ್ನ ಸೈಟ್ ಇದೆ, ನನ್ನ ಅಪ್ಲಿಕೇಶನ್ ಹಾಕಿದೆ, ಇಲ್ಲ ಇವಾಗ ಇತ್ತು, ಇಲ್ಲ ಇಲ್ಲ. ಅಫಿಡವಿಟ್ ಅವನೇ ಕೊಡಕ್ಕೆ ಬಿಟ್ಟಿದೀವಿ, ಅವರೇ ಕೊಡಬೇಕು.
ಅಂಥವರೆಗೂ ಕೊಡ್ತೀರಾ?
ಹಾ ಹೌದು,
ಅಂಥವ್ರಿಗೂ ಕೊಡ್ತೀರಾ? ಅಫಿಡವಿಟ್ ತಗೊಂಡು ಕೊಡ್ತೀರಾ?
ಅಫಿಡವಿಟ್ ಕೊಡ್ತೀವಿ. ನೋಡಿ ಈಗ ನಮಗೆ ಆರ್ನೂರ ಎಂಬತ್ತೊಂಬತ್ತು ಜನ ಈಗ ದಾಖಲೆ ಎಲ್ಲ ಕೊಟ್ಟು ಅಫಿಡವಿಟ್ ಒಂದು ಬಿಟ್ಟು ಅಫಿಡವಿಟ್ ಒಂದು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅದು, ಹೌದಾ? ಇನ್ನು ಉಳಿದಿರೋದು ನಾನೂರ ಎಪ್ಪತ್ನಾಲ್ಕು, ಅವ್ರು ಕೂಡ ಟೈಮ್ ಕೊಟ್ಟು
ಅಣ್ಣ
ಇಲ್ಲ, ಎಲ್ಲೆಲ್ಲ.
ಹಾ ಪ್ಲೇಸ್ ಜಾಗಗಳು ಎಲ್ಲೆಲ್ಲಿ ಬೇಕು ಅಂತ ಕೇಳ್ತಾ ಇದ್ದೀನಿ, ಅದು ಹೇಳ್ಬೇಕು.
ಅಣ್ಣ ಮತ್ತೆ.
ಇಲ್ಲ ಇಲ್ಲ, ಒಂದು ಪ್ಲೇಸ್, ಇನ್ನೊಂದು
ಕೆ ಎಲ್ ಎ ಸ್ಕೂಲ್ ಮುಂಭಾಗ.
ಕೆ ಸ್ಕೂಲ್ ಮುಂದೆ ಹದಿಮೂರು ಎಕರೆ ಇಪ್ಪತ್ತೇಳು ಗುಂಟೆ ಒಂದ್ ಕಡೆ. ಆಮೇಲೆ ದೊಡ್ಡ ಕರ್ತೂರು ಸರ್ವೆ ನಂಬರ್ ತೊಂಬತ್ತ ನಾಲ್ಕರಲ್ಲಿ ಏಳು ಎಕರೆ ಇಪ್ಪತ್ತು ಗುಂಟೆ. ಲಿಂಗಾಪುರ ಸರ್ವೆ ನಂಬರ್ ಒಂಬತ್ತು ನಲವತ್ತೊಂಬತ್ತು, ಸರ್ವೆ ನಂಬರ್ ನಲವತ್ತೊಂಬತ್ತು ಐದು ಎಕರೆ ಇಪ್ಪತ್ತು ಗುಂಟೆ. ಆಮೇಲೆ ಅದೇ ರೀತಿ ಮಾಲೂರು ಗ್ರಾಮದ ಸರ್ವೆ ನಂಬರ್ ನೂರ ಹನ್ನೆರಡು ಮೂರು ಎಕರೆ. ಒಟ್ಟು ಇದೆಲ್ಲ ಸೇರಿ ಒಟ್ಟು ಇಪ್ಪತ್ತೊಂಬತ್ತು ಎಕರೆ ಮೂವತ್ತೇಳುವರೆ ಗುಂಟೆ. ಇಷ್ಟರಲ್ಲಿಯೂ ಕೂಡ ನಾವು ಒಂದು ಸಾವಿರದ ಒಂದು ಸಾವಿರದ ಇನ್ನೂರು ಸೈಟ್ಗಳನ್ನು ಕೊಡ್ಬೋದು, ತೊಂದರೆ ಇಲ್ಲ.